ಅಮ್ಮ ಚಂದ್ರಿಕಾ, ನಿನಗೆ ಒಂದು ಒಳ್ಳೆ ಸಂಬಂಧನ ನೋಡಿದೀವಿ. ಹುಡ್ಗ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದ್ದಾನೆ. ಇಲ್ ನೋಡು, ಹುಡ್ಗನ್ ಫೋಟೋ ನೋಡಮ್ಮ. ಹುಡುಗ ಇಷ್ಟ ಆದ್ರೆ ಮುಂದಿನ ವಿಚಾರ ಮಾತಾಡೋಣ. ಹೀಗೆ ಸುರೇಖಾ ಅವರ ಕೈಯಲ್ಲಿರುವ ಫೋಟೋನ ಚಂದ್ರಿಕನಿಗೆ ತೋರ್ಸಿದ್ರು. ಚಂದ್ರಿಕಾ ನಾಚಿಕೆ ಪಡುತ್ತಾ, ಅಮ್ಮ ನನಗ್ ಸ್ವಲ್ಪ ಟೈಮ್ ಕೊಡಮ್ಮ, ತಂಗಿ ಜೊತೆ ಕೂಡ ಮಾತಾಡಿ ನೋಡ್ತೀನಿ ಹಾಗೆ ಅಂತ ಚಂದ್ರಿಕಾ ಫೋಟೋನ ತಗೊಂಡು ತಂಗಿ ಹತ್ರ ಬಂದ್ಲು. ಹರಿತಾ, ಈ ಹುಡುಗನ್ ಫೋಟೋ ಹೇಗಿದೆ ಅಂತ ನೋಡು. ಯಾರಕ್ಕ ಇವ್ರು, ನೋಡ್ಲಿಕ್ಕೆ ಚೆನ್ನಾಗಿದ್ದಾರೆ. ನಾನು ಮದ್ವೆ ಮಾಡ್ಕೊಂಡ್ರೆ ನಿನಗೆ ಭಾವ ಆಗ್ತಾರೆ. ಹಾಗಾದ್ರೆ ಈ ಹುಡುಗನ ನಿನ್ ಮದ್ವೆ ಆಗೋದಾ? ಪರ್ವಾಗಿಲ್ಲ ಕಣೆ, ನೀನು ಹುಷಾರಾಗಿದ್ದೀಯಾ. ಏನು ಲವ್ವಾ? ಇಷ್ಟು ದಿನ ನನ್ ಜೊತೆ ಈ ವಿಚಾರ ಹೇಳಲೇ ಇಲ್ಲ. ಅಯ್ಯೋ ಹುಚ್ಚಿ, ನಾನು ಲವ್ ಮಾಡಿಲ್ಲ ಕಣೆ. ಅಮ್ಮನೇ ಈ ಫೋಟೋನ ತಗೊಂಬಂದು ನಂಗೆ ತೋರ್ಸಿದ್ರು. ಹುಡುಗ ಚೆನ್ನಾಗಿದ್ದಾನಾ? ನೀನ್ ಸರಿಯಾಗಿ ಒಂದ್ಸಲ ನೋಡಿ ಹೇಳು. ಅಕ್ಕ, ಹುಡುಗ ತುಂಬಾ ಚೆನ್ನಾಗಿದ್ದಾನೆ, ಹ್ಯಾಂಡ್ಸಮ್ ಆಗಿದ್ದಾನೆ. ಹಾಗಾದ್ರೆ ಇವನ್ನ ನಾನು ಒಪ್ಕೊಳ್ಳೋದಾ? ಅಕ್ಕ, ನೀನು ಮದ್ವೆ ಮಾಡ್ಕೊಂಡು ಇಲ್ಲಿಂದ ಹೊರಟೋದ್ರೆ ಆಮೇಲೆ ನಿನ್ಗೆ ಈ ತಂಗಿ ನೆನ್ಪು ಇರಲ್ಲ ಅಲ್ವಾ? ನೀನ್ ಇಲ್ಲದಿದ್ರೆ ನನ್ನಿಂದ ಇರಕ್ಕಾಗಲ್ಲಕ್ಕ. ಸಣ್ಣ ವಯಸ್ಸಿನಿಂದ ಏನೇ ಮಾಡಿದ್ರು ಎಲ್ಲೇ ಹೋದ್ರೂ ನಾನ್ ನಿನ್ ಜೊತೆನೇ ಇರ್ತಾ ಇದ್ದೆ. ಹೌದು ತಂಗಿ, ಸರಿ, ಅಮ್ಮನ್ ಜೊತೆ ಈ ಮದ್ವೆ ಬೇಡ ಅಂತ ಹೇಳ್ಬಿಡ್ತೀನಿ. ಅಯ್ಯೋ ಅಕ್ಕ, ಹಾಗೆಲ್ಲ ಮಾಡಕ್ ಹೋಗ್ಬೇಡ. ಇದು ಒಳ್ಳೆ ಸಂಬಂಧ ಅಂತ ಅಮ್ಮ ಹೇಳಿದ್ರಲ್ವಾ, ಮತ್ತೆ ಈ ರೀತಿ ಸಂಬಂಧ ಸಿಗುತ್ತೋ ಇಲ್ವೋ ಅಂತ ಯಾರಿಗ್ ಗೊತ್ತಿಲ್ಲ. ಓಕೆ ಅಂತ ಅಮ್ಮನ್ ಜೊತೆ ಹೇಳ್ಬಿಡು. ಹಾಗೆ ಚಂದ್ರಿಕಾ ಅಮ್ಮನ್ ಜೊತೆ ಓಕೆ ಅಂತ ಹೇಳಿದ್ರಿಂದ ಸ್ವಲ್ಪ ದಿನದಲ್ಲೇ ವಿನೋದಿಗೂ ಚಂದ್ರಿಕನಿಗೂ ವಿವಾಹವಾಯಿತು. ಚಂದ್ರಿಕಾ ಕೂಡ ಅತ್ತೆ ಮನೆಗೆ ಕಾಲಿಟ್ಲು. ಅಕ್ಕನನ್ನ ಮರ್ತೇ ಬಿಟ್ಲು. ನನಗೆ ಪದೇ ಪದೇ ಅಕ್ಕನ್ ಯೋಚನೆನೇ ಬರ್ತಾ ಇದೆ. ಯಾವಾಗ್ಲೂ ಅಕ್ಕನ್ ಜೊತೆನೇ ಇರ್ಬೇಕು ಅಂದ್ರೆ ಅದು ಇವಾಗೆಲ್ಲ ನಡೆಯುತ್ತಾ ಹಾಗೆ ಅಂತ ದುಃಖ ಪಟ್ಕೊಂಡು ಆಲೋಚನೆ ಮಾಡ್ತಾ ಇದ್ಲು. ಆಗ ಇದ್ದಕ್ಕಿದ್ದಂಗೆ ಅವಳಿಗೆ ಒಂದು ಆಲೋಚನೆ ಬಂದು ಹೀಗೆ ಯೋಚನೆ ಮಾಡಿದ್ಲು. ಅದೇ ಊರಿನ ಹುಡುಗನ ನಾನು ಕೂಡ ಮದುವೆ ಮಾಡ್ಕೊಂಡ್ರೆ ನೋಡೋಣ ಏನಾಗುತ್ತೆ ಅಂತ ಕಾದು ನೋಡ್ಬೇಕು. ಅವರ ಮನೆ ಪಕ್ಕದಲ್ಲೇ ನನ್ನ ಏಜಿನ ಯಾರಾದ್ರೂ ಹುಡುಗ ಇದ್ರೆ ಅಕ್ಕನ್ ಜೊತೆ ಮಾತಾಡಿ ಮದ್ವೆ ಆಗ್ಬೇಕು. ಮೊದ್ಲು ಅಕ್ಕನ ಹತ್ರ ಹೋಗ್ಬೇಕು. ಅಕ್ಕನ ನೋಡಿ ಒಂದು ವಾರಗಳು ಕಳೆಯಿತು. ಹಾಗೆ ಅಂತ ಆಲೋಚನೆ ಮಾಡಿ ತಕ್ಷಣ ಅಕ್ಕನ ಮನೆಗೆ ಹೋಗೋಣ ಅಂತ ಹೊರಟು ಅಕ್ಕನ ಮನೆಗೆ ಹೋದ್ಲು. ಅಕ್ಕ, ಹೇಗಿದ್ದೀಯಾ? ಈ ತಂಗಿನ ನೀನು ಮರ್ತ್ಬಿಟ್ಟೆ ಅಲ್ವಾ? ನನ್ ಯೋಚನೆನೇ ಇಲ್ಲ, ಫೋನ್ ಇಲ್ಲ, ಮೆಸೇಜ್ ಇಲ್ಲ. ಅಯ್ಯೋ ಹಾಗೆಲ್ಲ ಏನಿಲ್ಲ ಕಣೆ, ಮನೇಲಿ ತುಂಬಾ ಕೆಲ್ಸ ಜಾಸ್ತಿ ಇದ್ದಿದ್ರಿಂದ ಮಾಡಕ್ಕಾಗಿಲ್ಲ. ಹೊಸದಾಗಿ ಮದ್ವೆ ಆಯ್ತಲ್ವಾ, ಯಾರಾದ್ರೂ ಏನಾದ್ರೂ ಆಲೋಚನೆ ಮಾಡ್ಕೋತಾರೆ ಅಂತ ಮಾಡ್ಲಿಲ್ಲ. ನಿನ್ ಜೊತೆ ಮಾತನಾಡದೆ ನಾನು ಇದ್ದಿದ್ದೀನಾ? ಸರಿ, ಅಮ್ಮ ಹೇಗಿದ್ದಾರೆ? ನನ್ನ ಹತ್ರ ಬರೋದು ನನ್ ಜೊತೆ ಒಂದ್ ಮಾತ್ ಕೂಡ ಹೇಳಲಿಲ್ಲ. ಓ ಅದಾ, ನಾನು ಅಮ್ಮನ್ ಜೊತೆ ಏನು ಹೇಳಲಿಲ್ಲ ಅಕ್ಕ. ನಾನು ನಿನ್ನ ನೋಡಿ ಒಂದ್ ವಾರ ಆಯ್ತಲ್ವಾ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಸರಿ ಬಾ, ಏನಾದ್ರೂ ಊಟ ಮಾಡು. ಅಯ್ಯೋ ಅಕ್ಕ, ನನಗೆ ಏನು ಬೇಡ. ಅಮ್ಮನ್ ಜೊತೆ ಬೇರೆ ಹೇಳ್ದೆ ಬಂದ್ಬಿಟ್ಟೆ, ಅಮ್ಮನಿಗೆ ಗೊತ್ತಾದ್ರೆ ನನ್ ಬೈತಾರೆ. ಸರಿ, ನಾನಿನ್ನು ಹೊರಡ್ಲಾ? ಸರಿ ಸರಿ, ಹುಷಾರಾಗಿ ಹೋಗು.
ಹಾಗೆ ಹೇಳಿ ಹರಿತಾ ಕೂಡ ಹೊರಟು ಹೋದ್ಲು. ಹೀಗೆ ಮನೆಯಿಂದ ಹೊರಗೆ ಬರುವಾಗ ಪಕ್ಕದ ಮನೆ ಹುಡುಗನ ನೋಡಿದ್ಲು. ಈ ಹುಡುಗ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದ್ದಾನೆ. ಇವನ್ನ ಮದ್ವೆ ಆದ್ರೆ ಯಾವಾಗ್ಲೂ ಅಕ್ಕನ್ ಜೊತೆ ಮಾತಾಡ್ಕೊಂಡು ನೋಡ್ಕೊಂಡೇ ಇರ್ಬೋದು. ಇವನ್ನ ಹೇಗಾದ್ರೂ ಬಲೆಗೆ ಹಾಕೋಬೇಕು ಹಾಗೆ ಅಂತ ಆ ಕಡೆ ಬಂದ್ಲು. ಹಲೋ, ಎಕ್ಸ್ಕ್ಯೂಸ್ ಮೀ, ನಿಮ್ನ ಎಲ್ಲೋ ನೋಡಿದ್ ರೀತಿ ಇದೆ. ನಿಮ್ಮ ಹೆಸ್ರೇನು? ನನ್ನ ಹೆಸರು ಅರವಿಂದ್. ನನ್ನ ನೀವು ಎಲ್ಲಿ ನೋಡಿದ್ರಿ? ಇಲ್ಲ, ನಾನ್ ನಿಮ್ನ ಎಲ್ಲೋ ನೋಡಿದೀನಿ. ಒಳ್ಳೆ ಪರಿಚಯ ಇರುವಂತಹ ಮುಖ, ಆದ್ರೆ ಯೋಚನೆ ಆಗ್ತಾ ಇಲ್ಲ. ಇಲ್ಲ ಇಲ್ಲ, ನೀವು ನನ್ನ ನೋಡಿರಕ್ಕೆ ಸಾಧ್ಯನೇ ಇಲ್ಲ. ಆ ಸರಿ ಸರಿ, ನಿಮ್ಮ ಇನ್ಸ್ಟಾ I D ಕೊಡಿ. ನನ್ನ ಇನ್ಸ್ಟಾ ಐಡಿಯಾ ನಿಮಗ್ಯಾಕೆ? ನಿಮ್ನ ಪರಿಚಯ ಮಾಡ್ಕೊಳ್ಳೋಣ ಅಂತ. ನಾನೊಂದು ಸಣ್ಣ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವತ್ತಾದ್ರೂ ಏನಾದ್ರೂ ಬೇಕಂದ್ರೆ ಕಳ್ಸ್ಕೊಡ್ಬೋದಲ್ವಾ? ಹಾಗೆ ಅಂತ ಇನ್ಸ್ಟಾ ಐಡಿನ ಕೂಡ ತಗೊಂಡ್ಲು. ಅಂದಿನಿಂದ ಅವರಿಬ್ಬರು ಕಾಲ್ ಮಾಡ್ಕೊಂಡು ಮಾತಾಡ್ಕೊಳ್ತಾ ಇದ್ರು. ಒಬ್ಬರ ಮೇಲೆ ಒಬ್ಬರಿಗೆ ಒಳ್ಳೆ ಅಭಿಪ್ರಾಯ ಇತ್ತು. ಒಂದಿನ ಹರಿತಾ ಅರವಿಂದಿಗೆ ಕಾಲ್ ಮಾಡೋಣ ಅಂತ ಮಾಡಿದ್ಲು. ಅವರಿಬ್ಬರು ಹೇಳಿದ ಹಾಗೇನೆ ಒಬ್ಬರಿಗೊಬ್ರು ನೋಡಿಕೊಂಡ್ರು. ಹೇಳಿ ಹರಿತಾ, ಏನು ಇಷ್ಟು ದಿನದಿಂದ ಕಾಣ್ತಾ ಇಲ್ಲ? ಅದು ಅದು ನನ್ ಮನ್ಸಲ್ಲಿರೋ ಮಾತನ್ನ ನಿಮ್ ಜೊತೆ ಹೇಳ್ಕೋಬೇಕು. ಆದ್ರೆ ಆ ವಿಷಯನ ನಾನು ಹೇಳಿದ್ರೆ ನೀವು ನನ್ನ ತಪ್ಪಾಗಿ ತಿಳ್ಕೊತೀರಾ ಅನ್ಸುತ್ತೆ. ಹೇಳಿ, ಹೇಳಿದ್ರೆ ತಾನೇ ಗೊತ್ತಾಗೋದು. ಅದು ಅರವಿಂದ್, ನಾನ್ ನಿಮ್ನ ಪ್ರೀತಿ ಮಾಡ್ತಿದ್ದೀನಿ. ನೀವು ಒಪ್ಕೊಂಡ್ರೆ ಮದ್ವೆ ಬಗ್ಗೆ ಮಾತಾಡ್ಬೋದು. ಏನು ಪ್ರೀತಿ ಮಾಡ್ತಿದ್ದೀರಾ? ನನಗೆ ಈ ಲವ್ ಬಗ್ಗೆ ಎಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಹಾಗೆ ಅಂತ ಹೇಳಿ ಹೊರಟು ಹೋದ. ಹರಿತಾ ಅರವಿಂದನ್ನು ಎಲ್ಲೇ ನೋಡಿದ್ರೂ ಮದ್ವೆ ಮಾಡ್ಕೊ ಅಂತ ಹಿಂಸೆ ಮಾಡ್ತಾನೇ ಇದ್ಲು. ಕೊನೆಗೆ ಏನು ಮಾಡಲು ಸಾಧ್ಯವಾಗದೆ ಅರವಿಂದ್ ಕೂಡ ಹರಿತನ ಮದ್ವೆ ಮಾಡ್ಕೊಳಕ್ಕೆ ಒಪ್ಪಿಕೊಂಡ. ಅರವಿಂದ್ ಮನೆಯಲ್ಲಿ ಹರಿತನ್ ಮನೆಯಲ್ಲಿ ಒಬ್ಬರಿಗೊಬ್ಬರು ಮಾತನಾಡಿ ಒಂದು ಎರಡು ವಾರದಲ್ಲೇ ಮದ್ವೆನ ಫಿಕ್ಸ್ ಮಾಡಿದ್ರು. ಈ ವಿಷಯ ಅವಳ ಅಕ್ಕನಿಗೆ ಗೊತ್ತಿಲ್ಲ. ಒಂದು ದಿನ ಚಂದ್ರಿಕಾ ಹರಿತನಿಗೆ ಕಾಲ್ ಮಾಡಿದ್ಲು. ಹರಿತಾ, ಏನು ತುಂಬಾ ದಿನದಿಂದ ಫೋನ್ ಇಲ್ಲ, ಬ್ಯುಸಿನಾ? ಹಾಗೆಲ್ಲ ಏನೂ ಇಲ್ಲ ಅಕ್ಕ, ನಿನ್ ಜೊತೆ ನಾನೊಂದ್ ವಿಚಾರ ಹೇಳ್ಬೇಕು. ನಾನೊಂದು ಹುಡ್ಗನ ಇಷ್ಟಪಡ್ತಾ ಇದ್ದೀನಿ. ಅಪ್ಪ ಅಮ್ಮ ಕೂಡ ಮದ್ವೆಗೆ ಒಪ್ಕೊಂಡ್ರಕ್ಕ, ನೆಕ್ಸ್ಟ್ ವೀಕೆ ಮದ್ವೆ. ವಾವ್, ಕಂಗ್ರಾಸ್! ನನ್ ಜೊತೆ ಒಂದ್ ಮಾತ್ ಕೂಡ ಹೇಳಲಿಲ್ಲ. ಅಕ್ಕ, ನಿನ್ ಜೊತೆ ಹೇಳದೇ ಇರ್ತೀನಾ? ಹೇಳ್ಬೇಕು ಅಂತ ಇದ್ದೆ, ಆದ್ರೆ ನೀನು ಬಾವ ಟ್ರಿಪ್ಗೆ ಹೋಗಿದ್ರಲ್ವಾ, ಅದಕ್ಕೆ ಹೇಳಲಿಲ್ಲ ಅಕ್ಕ ಅಷ್ಟೇ. ಸರಿ ಕಣೆ, ನಿನಗೂ ಮದ್ವೆ ಆದ್ರೆ ಅಪ್ಪ ಅಮ್ಮನಿಗೆ ಭಾರ ಕಡಿಮೆಯಾಗುತ್ತೆ ಬಿಡು. ಹೀಗೆ ಸ್ವಲ್ಪ ಸಮಯ ಫೋನಲ್ಲಿ ಮಾತಾಡ್ಕೊಂಡು ಕಾಲ ಕಳೆದ್ರು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಹರಿತನ ಮದುವೆ ಹತ್ತಿರವಾಯಿತು. ಹರಿತನಿಗೆ ತುಂಬಾ ಗ್ರ್ಯಾಂಡ್ ಆಗಿ ಮದುವೆನ ಅರೇಂಜ್ ಮಾಡಿದ್ರು. ಚಂದ್ರಿಕಾ ಹರಿತನ ರೆಡಿ ಮಾಡಿಸಿ ಹಸಿ ಮನೆಗೆ ಕರ್ಕೊಂಬಂದ್ಲು. ಏನು, ಇವನ ಹರಿತನ ಮದ್ವೆ ಮಾಡ್ಕೊಳ್ಳೋನ? ಹರಿತಾ, ಹರಿತಾ, ಇವನ್ನ ಹೇಗೆ ಗೊತ್ತು? ಇವನ್ ನಮ್ ಪಕ್ಕದ ಮನೆಯವನು. ಅಕ್ಕ, ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಹೀಗೆ ಹರಿತಾನು ಅರವಿಂದನು ಮದ್ವೆ ಮಾಡ್ಕೊಂಡ್ರು. ಅರವಿಂದ್ ವಿನೋದ್ ಮತ್ತು ಚಂದ್ರಿಕನ ನೋಡಿ ಶಾಕ್ ಆದ.
ವಿನೋದ್ ಅಂದ್ರೆ ಅರವಿಂದಿಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಹರಿತಾ ಅರವಿಂದನ್ನ ಮದುವೆ ಮಾಡ್ಕೊಂಡು ಅವನ ಮನೆಗೆ ಹೋದ್ಲು. ಆವಾಗ ಆರಂಭವಾಯಿತು ಅಕ್ಕ ತಂಗಿಗಳ ರಾಮಾಯಣ. ಒಂದು ದಿನ ಚಂದ್ರಿಕಾ ಅವಳ ಗೋಡೆ ಹತ್ರ ಬಂದು, ಹರಿತಾ ಬಾರೆ ಇಲ್ಲಿ, ಬಂದಿಲ್ ಕೂತ್ಕೋ. ಆ ಅಕ್ಕ, ನನಗೆ ತುಂಬಾನೇ ಸಂತೋಷ ಆಗ್ತಿದೆ. ಇವತ್ತಿಂದ ನಿನ್ನ ನೋಡ್ತಾನೆ ಇರ್ಬೋದು. ನನ್ನ ಅರವಿಂದನ ಬೇಕು ಅಂತಾನೆ ಮದ್ವೆ ಆಗಿದ್ದು. ಯಾಕೆ ಅಂದ್ರೆ ಅರವಿಂದ ನಾನು ಮದ್ವೆ ಆದ್ರೆ ಯಾವಾಗ್ಲೂ ನಿನ್ನ ನೋಡ್ಕೊಂಡ್ ಮಾತಾಡ್ಕೊಂಡಿರ್ಬೋದಲ್ವಾ, ಅದಕ್ಕೇನೆ ನಾನು ಈ ರೀತಿ ಪ್ಲಾನ್ ಮಾಡಿದ್ದು. ಅಯ್ಯೋ, ಏನೇ ಇಷ್ಟು ದೊಡ್ಡ ಸ್ಕೆಚ್ ಹಾಕಿದ್ದ? ನಾನು ಅಂದ್ರೆ ನಿಂಗೆ ಅಷ್ಟೊಂದು ಇಷ್ಟನಾ? ಹೀಗೆ ಕಾಂಪೌಂಡ್ ಹತ್ರ ಕೂತ್ಕೊಂಡು ಮಾತಾಡ್ತಾ ಇದ್ರು. ಅಷ್ಟರಲ್ಲಿ ಅರವಿಂದ್, ಚಂದ್ರಿಕಾ ಬೇಗ ಬಾ, ಹಸಿವಾಗ್ತಿದೆ, ಊಟ ಕೊಡು. ಅಲ್ಲೇ ಇದೆ ನೋಡ್ರಿ, ಹಾಕೊಂಡು ಊಟ ಮಾಡಿ. ಏನಕ್ಕ ನೀನೇ ಭಾವನ್ಗೆ ಊಟ ಹಾಕಿ ಕೊಡೋದಾ? ಅಕ್ಕ, ಅದೇ ಅರವಿಂದ್ ಆದ್ರೆ ಊಟ ಮಾಡಿ ಅವರೇ ಪ್ಲೇಟ್ ಕೂಡ ತೊಳೆದಿಡ್ತಾರೆ. ನನ್ನ ವಿನೋದೇ ಬೆಸ್ಟು. ಅರವಿಂದಿಗೆ ನಾನು ಹಾಕಿ ಕೊಟ್ರೆ ಮಾತ್ರ ತೃಪ್ತಿಯಾಗಿ ಊಟ ಮಾಡೋದು. ಸರಿ ಅಕ್ಕ, ಕಾರ್ತಿಕ ದೀಪ ಸೀರಿಯಲ್ ಸ್ಟಾರ್ಟ್ ಆಯ್ತು, ನಾನು ಹೋಗ್ತೀನಿ ಹೇಳಿ ಹರಿತಾ ಮನೆಯೊಳಗೆ ಹೊರಟು ಹೋದ್ಲು. ಹೀಗೆ ದಿನಗಳು ಕಳೆಯಿತು. ಮರುದಿನ ಕೂಡ ಹಾಗೇನೆ ಅಲ್ಲೇ ಕೂತ್ಕೊಂಡು ಮಾತಾಡ್ತಿದ್ರು. ಅಕ್ಕ, ಅರವಿಂದ್ ನನಗೋಸ್ಕರ ಹತ್ತು ಸಾವಿರ ಕೊಟ್ಟು ರೇಷ್ಮೆ ಸೀರೆ ತಂದಿದ್ದಾರೆ. ನಿನ್ ಗಂಡ ಯಾವತ್ತಾದ್ರೂ ನಿಂಗೆ ತಂದ್ಕೊಟ್ಟಿದಾರಾ? ಆದ್ರೂ ನನ್ ಗಂಡ ತುಂಬಾ ಗ್ರೇಟ್, ಬಾವನ್ ರೀತಿ ಏನೂ ಇಲ್ಲ ಅಕ್ಕ. ಹೀಗೆ ಪ್ರತಿದಿನ ಇವರಿಬ್ಬರು ಮಾತನಾಡುವುದು ಅಭ್ಯಾಸವಾಯಿತು. ಹೀಗೆ ಅವರಿಬ್ಬರು ಮಾತಾಡುವ ಸಮಯದಲ್ಲಿ ಒಬ್ಬರಿಗೊಬ್ಬರು ನನ್ನ ಗಂಡ ಗ್ರೇಟ್ ಎನ್ನುವ ವಿಚಾರದ ಬಗ್ಗೆ ಮಾತ್ರ ಮಾತಾಡೋದ್ ನಿಲ್ಸದೇ ಇಲ್ಲ. ಅಕ್ಕ, ಇನ್ನೊಂದ್ ವಿಚಾರ, ನೀನು ಯಾವತ್ತಾದ್ರೂ ಕಿಚನ್ನಲ್ಲಿ ಕೆಲಸ ಮಾಡುವಾಗ ನಿನ್ ಗಂಡ ಬಂದು ನಿಂಗೆ ಸಹಾಯ ಮಾಡ್ತಾರಕ್ಕ? ಸಹಾಯನಾ? ಅವರಿಗೆ ನಾನ್ ಅಡಿಗೆ ಮಾಡಿ ಕೊಟ್ರೆ ಮಾತ್ರ ತುಂಬಾ ರುಚಿಯಾಗಿದೆ ಅಂತ ಚೆನ್ನಾಗಿ ಊಟ ಮಾಡ್ತಾರೆ ಗೊತ್ತಾ? ಹಾಗೇನಾ? ನನ್ನ ಅರವಿಂದ್ ನನಗೋಸ್ಕರ ನಿನ್ನೆ ರಾತ್ರಿ ಬಿರಿಯಾನಿ ಮಾಡಿಕೊಟ್ರು, ತುಂಬಾನೇ ರುಚಿಯಾಗಿತ್ತು. ಸರಿ ಹರಿತಾ, ಯಾವತ್ತಾದ್ರೂ ವಿನೋದ್ ರಾತ್ರಿ ಹತ್ತು ಗಂಟೆಗೆ ನಿನಗೆ ಹೊರಗಡೆ ಹೋಗಿ ಐಸ್ ಕ್ರೀಮ್ ತಂದ್ಕೊಟ್ಟಿದಾರಾ? ಐಸ್ ಕ್ರೀಮಾ? ಅದ್ಯಾಕಕ್ಕ? ನನ್ ಗಂಡ ನನಗೋಸ್ಕರ ಒಂದು ಐಫೋನ್ ತೆಗ್ಕೊಟ್ಟಿದ್ದಾರೆ, ತುಂಬಾ ಕಾಸ್ಟ್ಲಿ. ಹೀಗೆ ಪ್ರತಿದಿನ ಒಬ್ಬರಿಗೊಬ್ಬರು ಅವರವರ ಗಂಡನ್ ಬಗ್ಗೆ ತುಂಬಾ ಹೆಮ್ಮೆಯಿಂದ ಮಾತಾಡ್ಕೊಳ್ತಾ ಇದ್ರು. ಅಕ್ಕ, ನನ್ನ ಅರವಿಂದ್ ಈ ನಡುವೆ ನನ್ನ ವೆಜ್ ರೆಸ್ಟೋರೆಂಟಿಗೆ ಕರ್ಕೊಂಡೋದ್ರು, ಫುಲ್ ಮೀಲ್ಸ್ ತಿನ್ಕೊಂಡ್ಬಂದೆ ಅಕ್ಕ. ನನ್ನ ವಿನೋದ್ ನಿನ್ನೆ ನನ್ನ ಸಿಟಿಗೆ ಕರ್ಕೊಂಡೋಗಿ ಚಿನ್ನದ ಬಳೆ ತೆಗೆದುಕೊಟ್ರು. ನನ್ ಗಂಡ ಬೆಸ್ಟ್ ಗೊತ್ತಾ? ಹೀಗೆ ಪ್ರತಿದಿನ ನನ್ನ ಗಂಡ ಬೆಸ್ಟು, ನನ್ನ ಗಂಡ ಬೆಸ್ಟು ಅಂತ ವಾದವನ್ನು ಮಾಡ್ತಾ ಇದ್ರು. ಹೀಗೆ ಅವರಿಬ್ಬರ ಮಧ್ಯೆ ಅಕ್ಕ ತಂಗಿ ಎನ್ನುವ ಬಂಧ ಸ್ವಲ್ಪ ಸ್ವಲ್ಪವಾಗಿ ಕಡಿಮೆಯಾಗ್ತಾ ಹೋಯಿತು. ದಿನ ವಿನೋದ್ ಆಫೀಸಿಗೆ ಹೋದಾಗ ಎದುರಲ್ಲಿ ಅರವಿಂದ್ ಸಿಕ್ದ. ವಿನೋದ್, ನೀನು ಮೊನ್ನೆ ಹರಿತನ ಯಾವುದೋ ರೆಸ್ಟೋರೆಂಟಿಗೆ ಕರ್ಕೊಂಡೋದಂತೆ, ಆ ಲೊಕೇಶನ್ನ ಶೇರ್ ಮಾಡ್ತೀಯಾ? ಚಂದ್ರಿಕಾ ಅದೇ ರೆಸ್ಟೋರೆಂಟಿಗೆ ಕರ್ಕೊಂಡೋಗು ಅಂತ ಗಲಾಟೆ ಮಾಡ್ತಿದ್ದಾಳೆ. ನಮ್ಮ ಊರಿಗೆ ಪಕ್ಕದಲ್ಲೇ ಇರುವ ಸಿನಿಮಾ ಥಿಯೇಟರ್ ಪಕ್ಕದಲ್ಲಿದೆ. ಹೌದು, ನೀವು ಕೂಡ ಏನೋ ಚಿನ್ನದ ಬಳೆ ತೆಗೆದುಕೊಟ್ರಂತೆ, ಅವಳಿಗೂ ಬೇಕು ಅಂತ ತುಂಬಾ ಗಲಾಟೆ ಮಾಡ್ತಿದ್ದಾಳೆ. ಹೌದಾ, ಸರಿ, ನಿನ್ ನಂಬರ್ ಹೇಳು, ಲೊಕೇಶನ್ನ ಶೇರ್ ಮಾಡ್ತೀನಿ. ಅಂದಿನಿಂದ ಒಬ್ಬರಿಗೊಬ್ಬರು ಕಂಡ್ರೆ ಆಗ್ತಾ ಇಲ್ಲದಿರುವವರು ಅಂದಿನಿಂದ ಸ್ನೇಹಿತರಾದ್ರು. ಅಕ್ಕ ತಂಗಿಯರ ನಡುವೆ ಅಂತರ ಏರ್ಪಟ್ಟಿತ್ತು.
ಅಮ್ಮ, ನಾನು ಹೇಳ್ದೆ ಅಲ್ವಾ ಬೆಳಿಗ್ಗೆನೆ ನನ್ಗೆ ಮೀನ್ ಸಾರ್ ಬೇಕು ಅಂತ, ಯಾಕಮ್ಮ ಮಾಡ್ಲಿಲ್ಲ? ಅಯ್ಯೋ, ಅದು ಮೀನ್ ಸಾರೇ ಕಣೆ. ಮತ್ತೆ ಯಾಕಮ್ಮ ಈ ಮೀನು ನೀರಲ್ಲಿ ಈಜ್ತಾನೇ ಇಲ್ಲ? ಸತ್ತೋದ ಮೀನು ಎಲ್ಲಾದ್ರೂ ಈಜುತ್ತಾ ಚಂದ್ರಿಕಾ? ಏನು ಹೊಸ ಹೊಸದಾಗಿ ಮಾತಾಡ್ತಾ ಇದ್ದೀಯಾ? ಹೌದು, ನಿನಗೆ ಏನೇ ಆಯಿತು? ಸಿಟಿಯಿಂದ ಮನೆಗೆ ಬಂದ ನಂತರ ಏನೋ ಹುಚ್ಚು ಹಿಡ್ದವಳ ಹಾಗೆ ಮಾತಾಡ್ತಾ ಇದೀಯಾ? ನನಗೆ ಹುಚ್ಚಿಡ್ದಿದೆ ಅಂತೀಯಾ? ಹಾಗೆ ಅಂತ ಅವಳ ತಾಯಿಯ ಕೈಯನ್ನು ಕಚ್ಚಿದ್ಲು. ಏ ಏ ಚಂದ್ರಿಕಾ, ಕೈ ಕಚ್ಬೇಡನೆ, ಬಿಟ್ಬಿಡೆ. ಮತ್ತೆ ನನಗೆ ಹುಚ್ಚಿ ಅಂತ ಹೇಳ್ತೀರಾ? ಹಾಗೆ ಕೈಯನ್ನು ಕಚ್ಚಿದ್ಲು. ಸಾವಿತ್ರಿಯ ಬೊಬ್ಬೆಯನ್ನು ಕೇಳಿ ಹರಿತಾ, ಶೇಖರ್ ಅವರಿಬ್ಬರು ಅಲ್ಲಿಗೆ ಬಂದ್ರು. ಏನ್ ಸಾವಿತ್ರಿ, ಏನಾಯಿತು? ನೋಡಿಯಪ್ಪ, ಅಮ್ಮ ನನ್ನ ಹುಚ್ಚಿ ಅಂತ ಹೇಳಿದ್ರು, ಅದಕ್ಕೆ ಕೈ ಕಚ್ಚಿದೆ, ಅದಕ್ಕೇನೆ ಮತ್ತೆ ಮತ್ತೆ ಕಚ್ಚಿದೆ. ರೀ, ಚಂದ್ರಿಕನಿಗೆ ಏನಾಯ್ತು ಅಂತ ಗೊತ್ತಿಲ್ಲ, ಯಾಕೋ ಅವಳ ವರ್ತನೆ ಬದಲಾಗಿದೆ. ಹರಿತಾ, ಅಕ್ಕನ ಒಳಗ್ ಕರ್ಕೊಂಡೋಗು, ಅವಳಿಗೆ ಮತ್ತೆ ಕೋಪ ಜಾಸ್ತಿ ಆಗುವ ರೀತಿ ಇದೆ. ಸರಿಯಪ್ಪ ಸರಿಯಪ್ಪ, ಅಕ್ಕ ಬಾ ಒಳಗೆ ಹಾಗೆ ಅಂತ ಹೇಳಿದಾಗ ಚಂದ್ರಿಕಾ ಹರಿತನ ಹಿಂದೆನೆ ಹೋದ್ಲು. ರೀ, ಇವಳಿಗೆ ಏನ್ರಿ ಆಯ್ತು? ನಾನು ಅವಳು ಮಾತಾಡೋದ್ನ ನೋಡಿ ನಿನಗೇನಾದ್ರೂ ಹುಚ್ಚ ಅಂತ ಕೇಳ್ದೆ ಅಷ್ಟೇ ರೀ. ಅವಳು ನನ್ನ ಕೈನ ಹಿಡಿದು ಕಚ್ಬಿಟ್ಲು, ಜೋರಾಗಿ ಕಚ್ಚಿದ್ಲು ರೀ. ಏನೋ ಸಾವಿತ್ರಿ, ಏನೋ ಸಾವಿತ್ರಿ, ಇವಳ ವರ್ತನೆ ತುಂಬಾ ದಿನದಿಂದ ನೋಡ್ತಾ ಇದೀವಿ, ಜೋರಾಗಿ ಕಿರ್ಚ್ತಾಳೆ, ತನ್ನೊಳಗೆ ತಾನೇ ಮಾತಾಡ್ತಾ ಇದ್ದಾಳೆ. ಹೌದು ರೀ, ಒಂದು ಸಮಯದಲ್ಲಿ ಎಲ್ಲರ ಜೊತೆ ಯಾವಾಗ್ಲೂ ಪ್ರೀತಿಯಿಂದ ಮಾತಾಡ್ತಾ ಇರುವ ಚಂದ್ರಿಕಾ ಇವಾಗ ಸ್ವಲ್ಪ ದಿನಗಳ ಹಿಂದೆ ಟೌನಿಂದ ಬಂದ ನಂತರ ಈ ರೀತಿ ನಡ್ಕೋತಾ ಇದ್ದಾಳೆ. ಅವಳಿಗೆ ಏನೋ ಆದ ರೀತಿ ಚಿಂತೆ ಮಾಡ್ತಿದ್ದಾಳೆ. ಹೌದು ಕಣೆ, ಇದ್ನ ಏನಾದ್ರೂ ಮಾಡಿ ಸರಿಪಡಿಸ್ಬೇಕು, ಇಲ್ಲದಿದ್ರೆ ಇದಕ್ಕೆ ಪರಿಷ್ಕಾರ ಇರೋದಿಲ್ಲ. ಸರಿ, ಅವಳನ್ನ ಅವಳಿಷ್ಟಕ್ಕೆ ಬಿಟ್ಬಿಡು, ಅವಳ ಜೊತೆ ಏನು ಮಾತಾಡಕ್ಕೆ ಹೋಗ್ಬೇಡ ಹಾಗೆ ಅಂತ ಹೇಳಿ ಏನೋ ಕೆಲ್ಸದ ಮೇಲೆ ಹೊರಗಡೆ ಹೋದ. ಚಂದ್ರಿಕನಿಗೆ ಏನಾಯ್ತು? ಏನೋ ಹುಚ್ಚು ಹಿಡಿದ ರೀತಿ ಮಾತಾಡ್ತಾ ಇದ್ದಾಳೆ. ಒಂದು ಕಾಲದಲ್ಲಿ ಅವಳಿಗೆ ನಾವಂದ್ರೆ ಪ್ರಾಣ. ಊರಿನವ್ರ ಜೊತೆ ಕೂಡ ಎಷ್ಟೋ ಪ್ರೀತಿಯಿಂದ ಮಾತಾಡ್ತಾ ಇದ್ಲು. ಇವಾಗ ಇವಳಿಗೆ ಏನಾಯ್ತು ಏನಾಯ್ತು ಅಂತ ಗೊತ್ತಿಲ್ಲ, ವಿಷಯ ಏನು ಅಂತ ತಿಳ್ಕೋಬೇಕು. ಹೀಗೆ ಸಾವಿತ್ರಿ ಮನ್ಸಲ್ಲಿ ಆಲೋಚನೆ ಮಾಡ್ತಾ ಇದ್ದಂಗೆ ಅಲ್ಲಿಗೆ ಹರಿತ ಬಂದ್ಲು. ಅಮ್ಮ, ಅಕ್ಕನ ಹೀಗೆ ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲಮ್ಮ. ಏನೋ ಕಣೆ, ಅವಳ ಮನ್ಸಲ್ಲಿ ಏನೋ ದುಃಖ ಇಟ್ಕೊಂಡು ಯಾರ ಜೊತೆನೂ ಹೇಳದೆ ಹೀಗೆ ನಡ್ಕೋತಾಳೆ ಅನ್ಕೋತೀನಿ. ಸರಿಯಮ್ಮ, ಇದಕ್ಕೆ ನಾವೇ ಏನಾದ್ರೂ ಮಾರ್ಗ ಮಾಡ್ಬೇಕು, ಇಲ್ಲದಿದ್ರೆ ಕಷ್ಟ ಆಗುತ್ತೆ ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ಹೀಗೆ ಕೆಲವು ದಿನಗಳು ಕಳೆಯಿತು. ಹೀಗೆ ಚಂದ್ರಿಕನಲ್ಲಿ ತುಂಬಾ ಬದಲಾವಣೆಗಳಾಯಿತು. ಮನೆಗೆ ಯಾರಾದ್ರೂ ಬಂದ್ರೆ ಅವರನ್ನು ಒಡೆಯುವುದು, ಬೈಯುವುದು ಅಂತ ಏನೇನೋ ಮಾಡ್ತಾ ಇದ್ಲು. ಒಂದು ದಿನ ಹರಿತಾ ಚಂದ್ರಿಕನಿಗೆ ಏನಾಯ್ತು ಅಂತ ಬೇಜಾರ್ ಮಾಡ್ಕೊಂಡು, ಅಕ್ಕನಿಗೆ ಏನಾಯ್ತು ಅಂತಾನೆ ಗೊತ್ತಿಲ್ಲ, ಇವಳಿಗೆ ಏನಾದ್ರೂ ಒಂದು ಪರಿಹಾರ ಮಾಡ್ಬೇಕು, ಇವಳನ್ನ ಹೀಗೇನೆ ಬಿಟ್ರೆ ಅವಳ ಜೀವಕ್ಕೆ ಅಪಾಯ. ಹೀಗೆ ಆಲೋಚನೆ ಮಾಡುತ್ತಾ ಹರಿತಾ ಅರವಿಂದ್ನ ಯೋಚನೆ ಮಾಡ್ಕೊಂಡ್ಲು. ಅರವಿಂದ್ಗೆ ಅಕ್ಕನ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ, ಅವನ ಸಹಾಯದಿಂದ ಅಕ್ಕನ ಪ್ರಾಬ್ಲಮ್ ಏನು ಅಂತ ತಿಳ್ಕೋಬೇಕು, ಅವನಿಗೆ ಕಾಲ್ ಮಾಡ್ತೀನಿ ಹಾಗೆ ಅಂತ ಅರವಿಂದಿಗೆ ಕಾಲ್ ಮಾಡಿದ್ಲು. ಅರವಿಂದ್ ಕೂಡ ಕಾಲ್ನ ರಿಸೀವ್ ಮಾಡ್ದ. ಅರೆ ಅರವಿಂದ್, ಎಲ್ಲಿದೀಯಾ?
ಮನೇಲಿದ್ದೀನಿ. ಏನ್ ವಿಷಯ? ನಾವು ಪ್ರತಿದಿನ ಮೀಟ್ ಮಾಡ್ತೀವಲ್ಲ, ಆ ಸ್ಥಳಕ್ಕೆ ಬಾ. ಹಾಗೆ ಅಂತ ಹೇಳಿ ಪ್ರತಿದಿನ ಅವರು ಮಾತನಾಡುವ ಪಾರ್ಕಿಗೆ ಬಂದ್ರು. ಏನಾಯ್ತು ಹರಿತಾ, ಯಾಕೆ ನನ್ನ ಬರಕ್ಕೇಳ್ದೆ? ಅದು ಅದು ನೀನು ನನಗೊಂದು ಸಹಾಯ ಮಾಡ್ಬೇಕು. ಹೇಳು ಹರಿತಾ, ಏನ್ ಸಹಾಯ ಮಾಡ್ಬೇಕು? ನನ್ನ ಅಕ್ಕ ಈ ನಡುವೆ ಹುಚ್ಚಿಯಾದ ಹಾಗೆ ಮಾತಾಡ್ತಿದ್ದಾಳೆ. ಮನೆಗೆ ಯಾರಾದ್ರೂ ಬಂದ್ರೆ ಅವ್ರನ್ನ ಹೊಡಿಯೋದು ಕಿರ್ಚೋದು ಮಾಡ್ತಾ ಇದ್ದಾಳೆ. ಅವಳಿಗೆ ಏನಾಯ್ತು ಅಂತಾನೆ ಗೊತ್ತಿಲ್ಲ. ನೀನು ಹೇಳೋದ್ ನೋಡಿದ್ರೆ ಇದು ತುಂಬಾ ಸೀರಿಯಸ್ ಮ್ಯಾಟ್ರು ಅನ್ಸುತ್ತೆ. ಯಾವಾಗಿಂದ ಹೀಗೆ ನಡೀತಿದೆ? ಚಂದ್ರಿಕಾ ಚಿಕ್ಕ ವಯಸ್ಸಿನಿಂದ ಚೆನ್ನಾಗೇ ಇದ್ಲು. ಆದ್ರೆ ಈ ನಡುವೆ ಸ್ವಲ್ಪ ದಿನದಿಂದ ಏನೋ ಹುಚ್ಚು ಹಿಡಿದವಳ ಹಾಗೆ ಜೋರಾಗಿ ಮಾತಾಡ್ತಾಳೆ, ಹೊಡಿತಾಳೆ, ಬೈತಾಳೆ, ಏನೇನೋ ಮಾಡ್ತಾಳೆ. ಕೈನ ಹಿಡಿದು ಜೋರು ಕಚ್ತಾಳೆ. ಅವಳಿಗೆ ಏನಾಯ್ತು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅವಳಿಗೇನಾದ್ರೂ ದೊಡ್ಡ ಶಾಕ್ ಆಗಿರ್ಬೋದು. ಅವಳಿಗೆ ಏನಾಯ್ತು ಅಂತ ತಿಳ್ಕೊಬೇಕಂದ್ರೆ ಅವಳು ಯಾರ ಜೊತೆ ಜಾಸ್ತಿಯಾಗಿ ಇರ್ತಾ ಇದ್ಲೋ ಅವ್ರ ಜೊತೆ ಕೇಳಿ ತಿಳ್ಕೊಬೇಕು. ಅವಳು ಜಾಸ್ತಿ ನನ್ ಜೊತೆನೇ ಮಾತಾಡ್ತಿರೋದು. ಹೌದಾ? ಹಾಗಾದ್ರೆ ಹೇಳು, ಅವಳ ವರ್ತನೆಯಲ್ಲಿ ಯಾವಾಗಿಂದ ಬದಲಾವಣೆಯಾಗಿದ್ದು? ಅಕ್ಕ ಸಿಟಿಗೆ ಹೋದ ದಿನದಿಂದನೇ ಈ ರೀತಿ ಬದಲಾಗಿರೋದು. ಹಾಗಾದ್ರೆ ಸಿಟಿಯಲ್ಲೇ ಅವಳಿಗೆ ಏನೋ ಒಂದು ದೊಡ್ಡ ಅನ್ಯಾಯ ನಡೆದಿದೆ, ಅದಕ್ಕೇನೆ ಅವಳು ಹೀಗೆ ನಡ್ಕೋತಿದ್ದಾಳೆ. ಹೌದು, ಮೊದಲು ನನ್ನ ಅಕ್ಕ ಯಾಕೆ ಈ ರೀತಿ ಬದಲಾಗಿದ್ದಾಳೆ ಅಂತ ನೋಡ್ಬೇಕು. ಅದು ಎಮೋಷನಲ್. ಅವಳು ಒಳಗೊಳಗೆ ಏನೋ ಕಷ್ಟವನ್ನು ಅನುಭವಿಸಿರ್ತಾಳೆ. ಅದ್ರಿಂದನೇ ಯಾರನ್ನ ನೋಡಿದ್ರೂ ಆ ಕೋಪನ ಅವ್ರ ಮೇಲೆ ತೋರ್ಸೋದು. ಅದ್ರಿಂದನೇ ಹೀಗೆ ವರ್ತನೆಯಲ್ಲಿ ಬದಲಾವಣೆ. ಅದಕ್ಕೋಸ್ಕರ ಏನ್ ಮಾಡೋದು ಅರವಿಂದ್? ಅವಳನ್ನ ಸೈಕಾಟ್ರಿಸ್ಟ್ ಹತ್ರ ಕರ್ಕೊಂಡೋಗ್ಬೇಕು. ನಾವು ಕರ್ಕೊಂಡೋಗೋ ವಿಚಾರ ಅವಳಿಗೆ ಗೊತ್ತಾಗ್ಬಾರ್ದು. ಅವಳ ಮನ್ಸನ್ನು ಅರ್ಥ ಮಾಡಿಕೊಂಡ ಫ್ರೆಂಡ್ಸಾಗೆ ಮಾತಾಡ್ಬೇಕು. ಅಷ್ಟರಲ್ಲಿ ಹರಿತನಿಗೆ ಮನೆಯಿಂದ ಫೋನ್ ಬಂತು. ಹರಿತಾ ಕಾಲ್ನ ರಿಸೀವ್ ಮಾಡಿದ್ಲು. ಹೇಳಮ್ಮ. ಎಲ್ಲಿದ್ಯಮ್ಮ ಹರಿತಾ? ನಮ್ಮ ಮನೆಗೆ ಸ್ವಂತದವ್ರು ಬಂದ್ರು, ಅವ್ರನ್ನ ಕೂಡ ಕಚ್ಚಿದಾಳೆ ನಿನ್ನ ಅಕ್ಕ. ಅವ್ರು ಕೂಡ ಬೇಜಾರ್ ಮಾಡ್ಕೊಂಡು ಹೋಗ್ಬಿಟ್ರು. ಹೌದಾ, ನಾನು ಹೊರಗಿದ್ದೀನಿ, ಇರು ಬೇಗ ಬರ್ತೀನಿ. ಹೀಗೆ ಹರಿತಾ ತುಂಬಾನೇ ಟೆನ್ಷನ್ ಆದ್ಲು. ಹರಿತಾ, ಏನಾಯ್ತು ಅಷ್ಟೊಂದು ಟೆನ್ಷನಲ್ಲಿದ್ದೀಯಾ? ಮನೆಗೆ ಸಂಬಂಧಿಕರು ಬಂದ್ರಂತೆ, ಅವ್ರನ್ನ ಕೂಡ ಅಕ್ಕ ಕಚ್ಚಿದಾಳೆ. ನಾನು ಇವಾಗ್ಲೇ ಮನೆಗೆ ಹೋಗ್ಬೇಕು, ಅಕ್ಕನಿಗೆ ಏನಾಗಿದೆ ಅಂತ ನೋಡ್ಬೇಕು. ಸರಿ ಹರಿತಾ, ಹಾಗಾದ್ರೆ ಬಾ, ನಾವಿಬ್ರು ಮನೆಗೆ ಹೋಗೋಣ. ಇವಾಗ್ಲೇ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕು. ಹೀಗೆ ಹರಿತಾ ಅರವಿಂದ್ನ ಸಹಾಯದಿಂದ ತನ್ನ ಅಕ್ಕನನ್ನು ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂತ ಆಲೋಚನೆ ಮಾಡಿದ್ಲು. ಹೀಗೆ ಹರಿತಾ ಮತ್ತು ಅರವಿಂದ್ ಸ್ವಲ್ಪ ಸಮಯದಲ್ಲೇ ಚಂದ್ರಿಕನ ಮನೆಗೆ ಹೋದ್ರು. ಚಂದ್ರಿಕಾ, ನಾನೇ ಅರವಿಂದ್, ಹರಿತನ ಫ್ರೆಂಡು. ಯಾವಾಗ್ಲೂ ನಿಮ್ ಮನೆಗೆ ಬರ್ತಾ ಇದ್ದೆ ಅಲ್ವಾ, ನನ್ನ ಮರ್ತೋಯ್ತಾ? ಓ, ನೀನು ಪುನಃ ಮನೆಗೆ ಬಂದಿದೀಯಾ? ಎಲ್ಲರೂ ನನ್ನ ಹುಚ್ಚಿ ಅಂತ ಹೇಳ್ತಾ ಇದ್ದಾರೆ, ನೀನು ಕೂಡ ಹುಚ್ಚಿನ ನೋಡ್ಲಿಕ್ಕೆ ಬಂದಾ? ಮೊದ್ಲು ಇಲ್ಲಿಂದ ಹೊರಟೋಗು, ನನಗೆ ಯಾರನ್ನೂ ನೋಡಕ್ಕೆ ಇಷ್ಟ ಇಲ್ಲ. ಅಯ್ಯಯ್ಯೋ, ಅದ್ಯಾಕೆ ಹಾಗೆ ಆಲೋಚನೆ ಮಾಡ್ತೀಯಾ? ನೀನು ಮನ್ಸಲ್ಲಿ ಏನೋ ಬೇಜಾರ್ ಮಾಡ್ಕೊಂಡೆ ಹೀಗೆ ಮಾಡ್ತಾ ಇದ್ದೀಯಾ. ಆ ಬೇಜಾರ್ ಏನು ಅಂತ ಹೇಳಿದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ ನಿಂಗೆ. ಸರಿ, ಮನೇಲಿದ್ರೆ ಹೀಗೇನೇ ಇರುತ್ತೆ, ಸ್ವಲ್ಪ ಹೊರಗಡೆ ಹೋಗೋಣ. ನಾನು, ನೀನು, ಹರಿತಾ. ನಾನ್ಯಾಕೆ ನಿನ್ ಜೊತೆ ಬರ್ಬೇಕು? ಹೌದು, ನೀನ್ ಯಾರು? ಅಕ್ಕ ಪ್ಲೀಸ್ ಹೊರಗಡೆ ಹೋಗೋಣ ಅಕ್ಕ, ನೀನು ನನ್ನ ಮಾತು ಕೇಳ್ತೀಯ ತಾನೇ?
ಸರಿ ಬಾ ಹೋಗೋಣ ಹಾಗೆ ಅಂತ ಹರಿತನ್ ಜೊತೆ ಚಂದ್ರಿಕಾ ಕಾರಲ್ಲಿ ಹೋದ್ಲು. ಅವರಿಬ್ಬರು ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಅದನ್ನು ಗಮನಿಸಿದವಳು, ಓಹೋ, ನನ್ನ ಯಾಕೆ ಇಲ್ಲಿ ಕರ್ಕೊಂಬಂದ್ರಿ, ನನಗೆ ಹುಚ್ಚು ಅಂತ ಕರ್ಕೊಂಬಂದ್ರಾ ಹಾಗೆ ಅಂತ ಹರಿತಾ ಮತ್ತು ಅರವಿಂದ್ನ ಹೊಡಿಯಕ್ಕೋದ್ಲು. ಆವಾಗ ಸೈಕಾಟ್ರಿಸ್ಟ್ ಡಾಕ್ಟರ್, ಚಂದ್ರಿಕಾ ಬಾಮ್ಮ ಇಲ್ಲಿ ಬಂದು ಕೂತ್ಕೋ ಹಾಗೆ ಅಂತ ಹೇಳಿದ ತಕ್ಷಣ ಚಂದ್ರಿಕಾ ಬಂದು ಕೂತ್ಕೊಂಡ್ಲು. ಹರಿತಾ, ನಿನ್ನ ಅಕ್ಕನಿಗೆ ಏನ್ ಪ್ರಾಬ್ಲಮ್ ಹೇಳ್ ನೋಡೋಣ. ಮೇಡಮ್, ಅಕ್ಕ ಸ್ವಲ್ಪ ದಿನದಿಂದ ಎಲ್ರನ್ನ ಬೈತಾಳೆ, ಹೊಡಿತಾಳೆ, ಕೆಲವೊಮ್ಮೆ ಕಚ್ತಾಳೆ ಕೂಡ. ಇದರಿಂದ ತುಂಬಾನೇ ತೊಂದರೆ ಆಗ್ತಾ ಇದೆ ಹಾಗೆ ಹೇಳಿದಾಗ ಡಾಕ್ಟರ್ ಚಂದ್ರಿಕನ ಒಂದು ಮಿಷಿನ್ನಲ್ಲಿ ಕೂರಿಸಿ, ಚಂದ್ರಿಕಾ ನನ್ ಕಣ್ಣನ್ನ ನೋಡು, ಇಲ್ಲಿ ನೋಡಮ್ಮ, ನಿಧಾನವಾಗಿ ನನ್ ಕಣ್ಣನ್ನೇ ನೋಡ್ತಾ ಇರು. ಚಂದ್ರಿಕಾ ಕೂಡ ನೋಡಿದ್ಲು. ಆ ಚಂದ್ರಿಕಾ, ಈಗ ಹೇಳಮ್ಮ, ನಿನ್ ಮನ್ಸಲ್ಲಿ ಏನೋ ದುಃಖ ಇಟ್ಕೊಂಡು ಯಾಕೆ ಹೀಗೆ ಮಾಡ್ತಾ ಇದ್ದೀಯಾ? ನಿನ್ ಪ್ರಾಬ್ಲಮ್ ಏನು ಅಂತ ಹೇಳಿ ನೋಡೋಣ. ಆವಾಗ ಹೇಳಿದ್ಲು ಚಂದ್ರಿಕಾ, ನಾನ್ ಚೆನ್ನಾಗೇ ಇದ್ದೀನಿ, ನನ್ಗೆ ಏನಾಗಿಲ್ಲ. ಇಲ್ಲ, ನಿನ್ ಮನ್ಸಲ್ಲಿ ಏನೋ ಇದೆ, ಹೇಳ್ ನೋಡೋಣ ಹಾಗೆ ಅಂತ ಹೇಳಿದಾಗ ಚಂದ್ರಿಕಾ ನಿಧಾನವಾಗಿ ಅಳುತ್ತಾ ಅವಳ ದುಃಖವನ್ನು ಹೇಳಿಕೊಂಡ್ಲು. ನಾನು ಅಷ್ಟೊಂದು ಕಷ್ಟಪಟ್ಟು ಗೌರ್ಮೆಂಟ್ ಕೆಲ್ಸಕ್ಕೆ ಬರ್ದಾಕಿದ್ರೆ ಯಾಕೆ ನನ್ನ ಬೇಡ ಅಂತ ನಿರಾಕರಿಸಿದ್ರು? ತಂದೆನ ಯಾಕೆ ಪೊಲೀಸರು ಅರೆಸ್ಟ್ ಮಾಡ್ಕೊಂಡೋದ್ರು? ನಾನು ಏನ್ ತಪ್ಪು ಮಾಡ್ಲಿಲ್ಲ, ಆದ್ರೆ ಮೊದ್ಲೇ ನಾನು ಸೆಲೆಕ್ಟ್ ಆಗಿದ್ದೆ. ಹರಿತಾ, ಇವ್ರು ಹೇಳೋದು ನಿಜಾನಾ? ಹೌದು ಡಾಕ್ಟರ್, ಅಕ್ಕ ಹೇಳೋದು ನಿಜ. ಚಂದ್ರಿಕಾ, ನೀನೇನು ತಪ್ಪು ಮಾಡ್ಲಿಲ್ಲ. ಮನ್ಸೊಳಗೆ ಇಷ್ಟೊಂದು ದುಃಖ ಇಟ್ಕೊಂಡು ಯಾರಿಗೂ ಹೇಳದಿದ್ರೆ ನಿನ್ನ ಪ್ರಾಬ್ಲಮ್ ಸರಿಯಾಗುತ್ತಾ? ಹೇಳಿ ನೋಡೋಣ. ಮನಸ್ಸಲ್ಲಿರುವ ಭಾರವನ್ನು ನಮ್ ಜೊತೆ ಇರುವವ್ರ ಜೊತೆ ಹೇಳಿಕೊಂಡ್ರೆ ನಮ್ ಮನ್ಸಿಗೆ ಭಾರ ಕಡಿಮೆ ಆಗುತ್ತೆ, ಹಾಗೇನೆ ಪರಿಹಾರ ಕೂಡ ಸಿಗುತ್ತೆ. ಅದ್ನ ಬಿಟ್ಟು ಅದಕ್ಕೆ ಅಂತ ಇಷ್ಟಕ್ಕೂ ನನ್ ಜೀವನದಲ್ಲಿ ಏನ್ ಬಾಕಿಯಾಗಿದೆ? ಚಂದ್ರಿಕಾ, ಇದೆಲ್ಲ ಒಂದ್ ಪ್ರಾಬ್ಲಮ್ಮ? ಇಷ್ಟಕ್ಕೆ ಮನ್ಸೊಳಗೆ ಯಾವಾಗ ನೋಡಿದ್ರೂ ದುಃಖ ಪಡುತ್ತಾ ಮನೆಯೊಳಗೇನೆ ಕುಳ್ತೋದ್ರೆ ಇಷ್ಟಕ್ಕೆ ಜೀವನ ಮುಗ್ದೋಯ್ತಾ? ಅಂದ್ರೆ ತಂದೆ ಮೇಲೆ ಕೇಸಿದ್ರೆ ನನಗೆ ಗೌರ್ಮೆಂಟ್ ಕೆಲ್ಸ ಹೇಗೆ ಸಿಗುತ್ತೆ? ನಿನ್ ತಂದೆ ಮೇಲೆ ಯಾವ ತಪ್ಪು ಇಲ್ಲ ಅಲ್ವಾ? ಹಾಗಾದ್ರೆ ನೀನು ಓದಿರುವ ಹುಡುಗಿ, ಒಂದು ಒಳ್ಳೆ ಲಾಯರ್ನ ನೋಡಿ ಆ ಲಾಯರ್ ಮೂಲಕ ನಿನ್ ತಂದೆ ಮೇಲೆ ಯಾವ ತಪ್ಪಿಲ್ಲ ಅಂತ ನಿರೂಪಿಸ್ಬೋದಲ್ವಾ? ನೋಡಿ, ನಿಮ್ಮಿಂದ ಮನೆಯಲ್ಲಿರೋರು ಎಲ್ಲರೂ ಕೂಡ ದುಃಖ ಪಡ್ತಿದ್ದಾರೆ. ಹೌದಕ್ಕ, ತಂದೆ ಇವಾಗ ಬೈಲಲ್ಲಿ ಮನೆಗ್ ಬಂದಿದ್ದಾರೆ. ಹೇಗೋ ಮತ್ತೆ ತಂದೆದೊಂದು ಕೇಸ್ ಬರುತ್ತೆ, ಆವಾಗ ತಂದೆ ಯಾವ ತಪ್ಪು ಮಾಡಿಲ್ಲ, ತಂದೆ ಮೇಲೆ ಯಾವ ತಪ್ಪಿಲ್ಲ ಅಂತ ನಾವು ಪ್ರೂಫ್ ಮಾಡ್ಬೋದಕ್ಕ. ಸಮಸ್ಯೆಗೆ ಪರಿಹಾರ ನೋಡೋಣ, ಆಮೇಲೆ ನೀ ಮತ್ತೆ ಎಕ್ಸಾಮ್ ಬರೀ. ನೀವ್ ಹೇಳೋದೆಲ್ಲ ಸರಿನೇ ಇದೆ. ಮತ್ತೆ ಇದು ಸಾಧ್ಯನಾ? ಖಂಡಿತ ಸಾಧ್ಯನೇ, ನೀವು ದುಃಖ ಪಡ್ಬೇಡಿ. ಡಾಕ್ಟರ್, ನಿಮ್ಮ ಮಾತಲ್ಲಿ ಏನೋ ಮಾಯೆ ಇರುವ ಹಾಗೆ ಇದೆ. ನಿಮ್ಮ ಮಾತು ನನಗೆ ಧೈರ್ಯವನ್ನು ಕೊಟ್ಟಿದೆ. ಹರಿತಾ, ಚಂದ್ರಿಕನ ಮನೆ ಕರ್ಕೊಂಡೋಗಿ ಅವ್ರ ಜೊತೆ ಹೀಗೇನೆ ಸ್ಮೂತ್ ಆಗಿ ಮಾತಾಡಿ. ಮುಖ್ಯವಾಗಿ ಅವ್ರನ್ನ ಹುಚ್ಚಿ ಅಂತ ಅವ್ರ ಮುಂದೆ ಹೇಳಲೇಬಾರದು, ಸರಿನಾ? ಓಕೆ ಡಾಕ್ಟರ್, ಎಲ್ಲ ಇನ್ ಮುಂದೆ ನಾನ್ ನೋಡ್ಕೋತೀನಿ.
ಡಾಕ್ಟರಿಗೆ ಹಣ ಕೊಟ್ಟು ಎಲ್ಲರೂ ಹೊರಗಡೆ ಬಂದ್ರು. ಹರಿತಾ, ನನಗೆ ಗೊತ್ತಿರುವ ಒಬ್ರು ಲಾಯರ್ ಇದ್ದಾರೆ, ಅವ್ರ ಜೊತೆ ನಾನ್ ಮಾತಾಡ್ತೀನಿ, ಮತ್ತೆ ಕೇಸ್ನ ಆರಂಭಿಸೋಣ. ನೀನೇನು ದುಃಖ ಪಡ್ಬೇಡ. ಹೀಗೆ ಅಂದಿನಿಂದ ಚಂದ್ರಿಕನ ಒಳಗೆ ನಿಧಾನವಾಗಿ ಬದಲಾವಣೆಗಳು ಆಯಿತು.